ನೋಡಿ, ಇನ್ನೇನು ಕೆಲವೇ ಕೆಲವು ಕ್ಷಣಗಳಲ್ಲಿ ಚಿನ್ನಯ್ಯ ಕೋರ್ಟ್ಗೆ ಹಾಜರು ಆಗಲಿದ್ದಾನೆ. ಚಿನ್ನಯ್ಯನನ್ನ ಕೋರ್ಟ್ಗೆ ಹಾಜರುಪಡಿಸಲಿದೆ ಎಸ್ಐಟಿ. ಆಗಸ್ಟ್ 23ರಂದು ಕಸ್ಟಡಿಗೆ ನೀಡಿತ್ತು ಬೆಳ್ತಂಗಡಿ ಕೋರ್ಟ್. ಉಚಿತ ವಕೀಲರು ಬೇಕು ಅಂತ ಮನವಿ ಕೂಡ ಮಾಡಿದ್ದ ಚಿನ್ನಯ್ಯ. ಚಿನ್ನಯ್ಯ ಯಾಕೆ ಗೊತ್ತಿಲ್ಲ, 4 ಲಕ್ಷ ರೂಪಾಯಿ ಈಗಾಗಲೇ ಹಣ ತಗೊಂಡ್ಬಿಟ್ಟಿದ್ದಾರೆ. ಈಗ ನೋಡಿದ್ರೆ ನನಗೆ ಪೇ ಮಾಡೋದಕ್ಕಾಗೋದಿಲ್ಲ, ವಕೀಲ ಅವರಿಗೆ ಹಣವನ್ನ ವಂಚಿಸೋದಕ್ಕಾಗೋದಿಲ್ಲ, ನನಗೆ ಫ್ರೀ ಆಫ್ ಕಾಸ್ಟ್ ಲಾಯರ್ ಬೇಕು ಅಂತ ಕೇಳ್ತಿದ್ದಾರೆ. ಬಟ್ ಉಚಿತ ಲಾಯರ್ ಸಿಗೋದು ಕಷ್ಟ. ಬಟ್ ಈ ವಿಷಯ, ಈ ಪ್ರಕರಣ ಅಂತ ಬಂದಾಗ ಮೇ ಬಿ ಯಾರು ಸಿಗ್ತಾರೋ ಗೊತ್ತಿಲ್ಲ. ಈಗಾಗಲೇ ಮನವಿ ಕೂಡ ಮಾಡಿಬಿಟ್ಟಿದ್ದಾನೆ ಚಿನ್ನಯ್ಯ. ನನ್ನ ಪರವಾಗಿ ಹೋರಾಡೋದಕ್ಕೆ ಯಾರಾದರೂ ಉಚಿತ ವಕೀಲರು ಬೇಕು, ನನ್ನ ಹತ್ರ ಹಣ ಇಲ್ಲ, ವಕೀಲರಿಗೆ ಕೊಡೋದಕ್ಕೆ ನನ್ನ ಹತ್ರ ಯಾವುದೇ ಹಣಕಾಸು ಇಲ್ಲ, ನನಗೆ ದಯವಿಟ್ಟು ಉಚಿತ ವಕೀಲರನ್ನ ಕೊಡಿ, ನಾನು ಯಾರನ್ನ ಬೇಕಾದರೂ ಕೇಳ್ಕೊಳ್ತೀನಿ. ಹೀಗಾಗಿ ಬೆಳ್ತಂಗಡಿ ಕೋರ್ಟ್ಗೆ 4 ವಕೀಲರು ಆಗಮಿಸಿದ್ದಾರೆ. ನೋಡಿ, ಉಚಿತವಾಗಿ ನಾವು ಕೆಲಸವನ್ನ ಮಾಡೋದಕ್ಕೆ ಮುಂದಾಗ್ತೀವಿ, ನೋ ಪ್ರಾಬ್ಲಮ್, ನಮಗೆ ದುಡ್ಡೇ ಇಂಪಾರ್ಟೆಂಟ್ ಅಲ್ಲ, ನಾವು ನ್ಯಾಯದ ಪರವಾಗಿ ಹೋರಾಡುವಂತಹ ವಕೀಲರು, ಹಣಕ್ಕಾಗಿ ಹೋರಾಡುವಂತಹ ವಕೀಲರಲ್ಲ ಅಂತ ಈಗಾಗಲೇ ಬೆಳ್ತಂಗಡಿ ಕೋರ್ಟ್ಗೆ 4 ವಕೀಲರು ಎಂಟ್ರಿ ಕೊಟ್ಟಿದ್ದಾರೆ. ಚಿನ್ನಯ್ಯನ ಪರ ವಕಾಲತ್ತನ್ನ ವಹಿಸುವುದಕ್ಕೆ ವಕೀಲರ ಆಗಮನ ಕೂಡ ಆಗಿದೆ. ಇದೆಲ್ಲ ಅವಶ್ಯಕತೆ ಇರಲಿಲ್ಲ ಚಿನ್ನಯ್ಯನಿಗೆ. ಬಟ್ ಅವಶ್ಯಕತೆ ಇರಲಿಲ್ಲ ಅನ್ನೋದಕ್ಕಿಂತ ಹಣದ ಅವಶ್ಯಕತೆ ಬಹಳ ಇತ್ತು. ಚಿನ್ನಯ್ಯ ಯಾವಾಗ ತಮಿಳುನಾಡಿನಲ್ಲಿ ಸೇಲಂನಲ್ಲಿ ಒಂದು ಫ್ಯಾಕ್ಟರಿಯಲ್ಲಿ ಕೆಲಸ ಮಾಡಿಕೊಂಡು ತಮ್ಮ ಪಾಡಿಗೆ ತಾವು ಜೀವನವನ್ನ ಸಾಗಿಸ್ಕೊಂಡು 8-10 ಸಾವಿರದಲ್ಲಿ ನೆಮ್ಮದಿಯಾಗಿ ಇದ್ರು. ಆದ್ರೆ ಧರ್ಮಸ್ಥಳಕ್ಕೆ ಯಾವಾಗ ಕಾಲಿಟ್ರೋ, ಅವರ ಮೇಲೆ ಬೇರೊಬ್ಬರ ಕಣ್ಣು ನೆಡ್ತೋ, ಅವತ್ತು ಅವರ ಜೀವನ ಸರ್ವನಾಶ ಆಯ್ತು ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. 2ರಿಂದ 4 ಲಕ್ಷ ರೂಪಾಯಿ ಹಣದ ಆಮಿಷವನ್ನ ಒಡ್ಡಿ ಚಿನ್ನಯ್ಯನನ್ನ ಇವತ್ತು ಈ ಪರಿಸ್ಥಿತಿಯಲ್ಲಿ ಕೂರಿಸಿದ್ದಾರೆ. ಚಿನ್ನಯ್ಯನನ್ನ ಈಗ ಕೋರ್ಟ್ಗೆ ಅಲಿಯುವಂತೆ ಮಾಡಿದ್ದಾರೆ. ಚಿನ್ನಯ್ಯ ಕೊಟ್ಟಂತಹ ಹೇಳಿಕೆಗಳು ನಿಜಕ್ಕೂ ಕೂಡ ಅಸಂಬದ್ಧ, ಅಸಂಬದ್ಧ ಅಂದ್ರೆ ಅಸಂಬದ್ಧ. ಇವ್ರಿಗೆ ಅವಶ್ಯಕತೆನೇ ಇರಲಿಲ್ಲ. ಹೀಗೆ ಧರ್ಮಸ್ಥಳ ಧರ್ಮದ ವಿರುದ್ಧವಾಗಿ ಹೇಳಿಕೆಯನ್ನ ಕೊಟ್ಟು ಏನ್ ಮಾತ್ರ ಸಾಧನೆ ಮಾಡಿದ್ರು? ಜನರ ನಂಬಿಕೆಗೆ ಧಕ್ಕೆಯನ್ನ ತಂದಿದ್ದಾರೆ ಚಿನ್ನಯ್ಯ. ಮುಗ್ಧ ಅಂತ ಹೇಳ್ಬೇಕು ಅಥವಾ ಷಡ್ಯಂತ್ರವನ್ನ ರೂಪಿಸಿರುವಂತಹ ದಂಧೆಕೋರ ಅಂತ ಹೇಳ್ಬೇಕು ಗೊತ್ತಿಲ್ಲ. ಬಟ್ ದಂಗೆ ಏಳ್ಸಿದ್ದು ಮಾತ್ರ ಸುಳ್ಳಲ್ಲ. ರಾಜ್ಯದ ಜನತೆ ನೆಮ್ಮದಿಯಾಗಿದ್ರು, ಶಾಂತಿಯ ತೋಟ ಆಗಿತ್ತು ನಮ್ಮ ರಾಜ್ಯ. ಬಟ್ ಈ ಪ್ರಕರಣ ಯಾವಾಗ ಮುನ್ನೆಲೆಗೆ ಬಂತೋ ನಮ್ಮ ನಮ್ಮ ನಡುವೆನೇ ನಾವು ಕಿತ್ತಾಡ್ಕೊಳ್ಳುವಂತಹ ಪರಿಸ್ಥಿತಿ ಉಲ್ಬಣ ಆಗಿದೆ. ಧರ್ಮ ಧರ್ಮದ ನಡುವೆ ಕಚ್ಚಾಟ ಹೆಚ್ಚಾಗ್ತಾ ಇದೆ. ಶಾಂತಿ ಅನ್ನೋದಿಲ್ಲ, ನೆಮ್ಮದಿ ಅನ್ನೋದಿಲ್ಲ. ಹಾಗೆ ಮಾಡಿದ್ದಾನೆ ಈ ಚಿನ್ನಯ್ಯ ಅಂಡ್ ಟೀಮ್. ಕೇವಲ ಚಿನ್ನಯ್ಯ ಅಷ್ಟೇ ಅಲ್ಲ, ಚಿನ್ನಯ್ಯನ ಜೊತೆ ಗಿರೀಶ್ ಮಟ್ಟಣ್ಣನವರ್, ಮಹೇಶ್ ಶೆಟ್ಟಿ ತಿಮರೋಡಿ, ಸಮೀರ್ MD, ಇತ್ತ ಸುಜಾತಾ ಭಟ್, ಜಯಂತ್, ಒಬ್ರ ಇಬ್ರ ಆರಾರು ಜನ ಐದೈದು ಜನ ಗುಂಪು ಕಟ್ಕೊಂಡು ದೆಹಲಿಗೆ ಹೋಗೋದೇನು, ಅಲ್ಲಿ ಮೀಟಿಂಗ್ ಮಾಡೋದೇನು, ಸುಪ್ರೀಂ ಕೋರ್ಟ್ ಮುಂದೆ ಫೋಟೋ ತೆಗೆಸ್ಕೊಳ್ಳೋದೇನು, ಯಾವ ಹಂತಕ್ಕೆ ಈ ಪ್ರಕರಣ ಹೋಯ್ತು ಅಂತಂದ್ರೆ, ಒಂದು ಕಡೆ SIT ಅಧಿಕಾರಿಗಳು, ಮತ್ತೊಂದು ಕಡೆ ಸರ್ಕಾರ. ಈ ಸರ್ಕಾರದ ನಡುನಡುವೆನೇ ಕಿತ್ತಾಟ. ರಾಜ್ಯದ ಜನತೆ ಒಂದು ಕಡೆ ಕಿತ್ತಾಟ ಆದ್ರೆ, ಈ ಕಡೆ ಕಾಂಗ್ರೆಸ್, ಬಿಜೆಪಿ, ಜೆಡಿಎಸ್ ಮೂರು ಪಕ್ಷಗಳು ಕೂಡ ತಮ್ಮದೇ ಆದಂತಹ ಶೈಲಿಯಲ್ಲಿ ಮಾತಾಡ್ತಾರೆ. ಅವ್ರ ಮೇಲೆ ಇವ್ರ ಆರೋಪ, ಇವ್ರ ಮೇಲೆ ಅವ್ರ ಆರೋಪ. ಬಟ್ ಆರೋಪಕ್ಕೆ ಪ್ರತಿಫಲ ಏನಾದ್ರೂ ಇದೆಯಾ? ಈ ಆರೋಪ ಮಾಡ್ತಿದ್ದಾರೆ, ಓಕೆ, ಒಪ್ಕೊಳ್ಳೋಣ. ಬಟ್ ಈ ಪ್ರಕರಣಕ್ಕೆ ಏನಾದ್ರೂ ಒಂದು ಪೊಲೀಸ್ ಸ್ಟಾಪ್ ಅನ್ನ ಇಡಬೇಕು ಅಂತ ಯಾರಾದ್ರೂ ಅಂದ್ಕೊಳ್ತಾ ಇದ್ದಾರಾ? ಯಾರಿಂದನೂ ಕೂಡ ಆಗ್ತಾ ಇಲ್ಲ. SIT ಅಧಿಕಾರಿಗಳು ಮಾತ್ರ ವಿಲವಿಲ ಅಂತ ಒದ್ದಾಡ್ತಿದ್ದಾರೆ. ಒಂದು ಸುಳಿವು ಕೂಡ ಸಿಕ್ಕರು ಅದನ್ನ ಬಿಡದೆ ಜಾಲಾಡ್ತಿದ್ದಾರೆ. ಈ ಚಿನ್ನಯ್ಯನನ್ನ ಇಟ್ಕೊಂಡ್ರೆ ಎಲ್ಲ ಸತ್ಯಾಂಶ ಬಟಾಬೈಲಾಗುತ್ತೆ ಅನ್ನುವಂಥ ಒಂದು ಕಾನ್ಫಿಡೆಂಟ್ ಅನ್ನ ಇಟ್ಕೊಂಡಿರೋದ್ರಿಂದ ಆಗಸ್ಟ್ 23ನೇ ತಾರೀಕೆ ಈ ಚಿನ್ನಯ್ಯನನ್ನ ಬೆಳ್ತಂಗಡಿ ಕೋರ್ಟ್ ಏನು ಕಸ್ಟಡಿಗೆ ಕೊಟ್ಟಿತ್ತು. ಆಗ ಸಾಕಷ್ಟು ವಿಷಯಗಳನ್ನು ಕೂಡ ಈ ಚಿನ್ನಯ್ಯ ಬಾಯ್ಬಿಟ್ಟಿದ್ದಾನೆ. ಈತನಿಗೆ ಜಯಂತನಿಗೆ ಇರುವಂತಹ ಸಂಬಂಧ ಏನು, ಮಹೇಶ್ ಶೆಟ್ಟಿ ತಿಮರೋಡಿಗೆ ಹಾಗೆ ಚಿನ್ನಯ್ಯನಿಗೆ ಇರುವಂತಹ ಸಂಬಂಧ ಏನು, ಗಿರೀಶ್ ಮಟ್ಟಣ್ಣನವರಿಗೆ ಚಿನ್ನಯ್ಯನಿಗೆ ಹೆಂಗೆ ಬಾಂಧವ್ಯ ಬೆಳೀತು, ಸೇಲಮಿಂದ ನೇರವಾಗಿ ಬುರುಡೆಯನ್ನ ತಂದು ಗಿರೀಶ್ ಮಟ್ಟಣ್ಣನವರಿಗೆ ಕೊಟ್ಟರು ಅಂತ ಒಂದು ಕಡೆ ಹೇಳಿಕೆಯನ್ನ ಕೊಡ್ತಾನೆ. ಅದಾದ ನಂತರ ಇಲ್ಲ, ನಾನೇನೋ ಕೋರ್ಟ್ ವಿಷಯಕ್ಕೆ ಬೆಂಗಳೂರಿಗೆ ಬಂದಿದ್ದೆ, ಜಯಂತ್ ಮನೆಯಲ್ಲಿ 2 ದಿನ ಉಳ್ಕೊಂಡಿದ್ದೆ, ಅವಾಗ ಒಂದು ರೂಮ್ ಕೊಟ್ಟೆ, ಆ ರೂಮಿನ ಮಂಚದ ಕೆಳಗೆ ನನಗೊಂದು ಬುರುಡೆ ನೋಡ್ದೆ, ನನಗೊಂದು ಬುರುಡೆ ಸಿಕ್ತು, ಜಯಂತೆ ನನಗೆ ಆ ಬುರುಡೆ ಕೊಟ್ರು ಅಂತ ಮತ್ತೊಂದು ಕಡೆ ಹೇಳಿಕೆಯನ್ನ ಕೊಡ್ತಾರೆ. ಚಿನ್ನಯ್ಯನ ಹೇಳಿಕೆ ಅದಲು ಬದಲು ಅದಲು ಬದಲು ಆದ್ರೆ SIT ಅಧಿಕಾರಿಗಳೇ ಕನ್ಫ್ಯೂಷನ್ ಆಗ್ತಿದ್ದಾರೆ, ಜನರು ಕೂಡ ಕನ್ಫ್ಯೂಷನ್ ಆಗ್ತಿದ್ದಾರೆ. ಹಾಗಾಗಿ ಯಾವುದು ಸತ್ಯ ಯಾವುದು ಅಸತ್ಯ ಎಲ್ಲವೂ ಕೂಡ ಕೂಲಂಕುಷವಾಗಿ ಪರಿಶೀಲನೆ ಮಾಡಬೇಕು ಅಂತಂದ್ರೆ ಇದಕ್ಕೆಲ್ಲ ಟೈಮ್ ಬೇಕೇ ಬೇಕು. ಸೊ ಹಾಗಾಗಿ ಈಗ ಚಿನ್ನಯ್ಯನ ಪರವಾಗಿ ವಾದ ಮಾಡೋದಕ್ಕೆ ಒಂದು ಕಡೆ ಉಚಿತ ಲಾಯರ್ಗಳು ಕೂಡ ಬೇಕಾಗಿದ್ರು. ಹಾಗಾಗಿ ಈಗಾಗಲೇ 4 ವಕೀಲರು ಕೂಡ ಬೆಳ್ತಂಗಡಿ ಕೋರ್ಟ್ಗೆ ಆಗಮಿಸಿದ್ದಾರಂತೆ. ಚಿನ್ನಯ್ಯನ ಪರ ವಕಾಲತ್ತನ್ನು ಕೂಡ ವಹಿಸೋದಕ್ಕೆ ಮುಂದಾಗಿದ್ದಾರಂತೆ. ಹಾಗಾದ್ರೆ ಈ ಪ್ರಕರಣದಲ್ಲಿ ಗೆಲ್ಲೋರು ಯಾರು, ಸೋಲೋರು ಯಾರು, ಸತ್ಯಾನ ಅಸತ್ಯತನ ಅನ್ನೋದನ್ನ ಕಾದಷ್ಟೇ ನೋಡ್ಬೇಕಾಗತ್ತೆ.